ಹಾಗೂ ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಇಲ್ಲಿ ಸೇರಿರುವ ಎಲ್ಲ ಸದ್ಭಕ್ತರಿಗೂ ನನ್ನ ವಂದನೆಯನ್ನು ತಿಳಿಸುತ್ತಾ, ಶ್ರೀರಾಮಕೃಷ್ಣರ ಬಾಲ್ಯ ಹೇಗಿತ್ತು ಎಂಬುದಕ್ಕೆ ನಾನು ಹೇಳ್ತೀನಿ. ಬಂಗಾಳ ಪ್ರಾಂತ್ಯದ ಹೋಗ್ಲಿ ಜಿಲ್ಲೆಯಲ್ಲಿ ಕಾಮಾರ ಪುಕುರವೆಂಬ ಸಣ್ಣದೊಂದು ಗ್ರಾಮ. ಅದು ಕಲ್ಕತ್ತೆಯಿಂದ ಸುಮಾರು 60 ಮೈಲಿ ದೂರ ಇರ್ತದೆ. ಇಲ್ಲಿ ವಾಹನಗಳ ಸೌಕರ್ಯ ಏನೂ ಇರೋದಿಲ್ಲ. ಹಳ್ಳಿ ಸಣ್ಣದಾದರೂ ಜನ ಭಾಳ ನೆಮ್ಮದಿಯಿಂದ ಇರ್ತಾರೆ. ಸುತ್ತಮುತ್ತ ಕಮಲ, ಪುಷ್ಕರಣಿ, ತೋಪು, ಅದರ ಹಿಂದೆ ಹಸಿರಾದ ಗದ್ದೆ ಇರುತ್ತೆ, ಬಯಲಾಗಿರುತ್ತದೆ. ತಂದೆ ಹೆಸರು ಕ್ಷುದಿರಾಮ, ತಾಯಿ ಹೆಸರು ಚಂದ್ರಮಣಿ ದೇವಿ. ಇವರು ಬ್ರಾಹ್ಮಣರ ಕುಟುಂಬಕ್ಕೆ ಸೇರಿದವರಾಗಿರ್ತಾರೆ. ಬಡವರಾದರೂ ದೊಡ್ಡ ದೈವಿ ಭಕ್ತರು. ಇವರ ಮನೆ ದೇವರು ರಘುವೀರ. ಇವರು ರಘುವೀರನ ಪೂಜೆ ಮಾಡ್ತಾ ಇರ್ತಾರೆ. ಯಾವ ಅಧಿಕಾರವೂ ಇವರಿಗೆ ಇರುವುದಿಲ್ಲ. ಆದರೂ ಜನರು ಇವರ ಜೀವನ ಗಾಂಭೀರ್ಯದೆದುರಿಗೆ ತಲೆ ತಗ್ಗಿಸಿ ನಡೆಯುತ್ತಿದ್ದರು. ಇವರಿಗೆ ಅಷ್ಟು ಬೆಲೆ ಕೊಡ್ತಿದ್ರು. ಅವರು ದೈವ ಭಕ್ತಿ, ಅವರು ಒಂದು ಇರೋ ಒಂದು ನೋಡಿಬಿಟ್ಟು ಅವರು ಭಾಳ ಜನ ಒಂದು ಪೂಜೆಯ ಭಾವನೆಯಿಂದ ನಡ್ಕೊಳ್ತಿದ್ರು. ಪರೋಪಕಾರಿಗಳು ಮತ್ತು ಪ್ರಖ್ಯಾತರಾಗಿದ್ದರು. ಕ್ರಿಸ್ತಶಕ 1836 ಜನವರಿ 18ನೇ ತಾರೀಕು ನಾಲ್ಕನೆಯ ಮಗನಾಗಿ ಹುಟ್ಟಿದವರೇ ಶ್ರೀರಾಮಕೃಷ್ಣರು. ಮಗು ಹುಟ್ಟಿದಾಗ ಗದಾಧರ ಎಂದು ಹೆಸರು ಇಟ್ಟರು, ನಾಮಕರಣ ಮಾಡಿದರು. ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಗದಾಯ್ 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 ಅಂತ ಕರೆಯುತ್ತಿದ್ದರು. ಕ್ರಮೇಣ ಶ್ರೀರಾಮಕೃಷ್ಣರು ಎಂಬ ಹೆಸರು ಅವರಿಗೆ ಬಂದಿತು. ಇದೇ ಹೆಸರು ಪ್ರಖ್ಯಾತವಾಗಿ ನಿಂತಿತು. ಮಗು ಮನೆಯವರಿಗೆ ಮಾತ್ರ ಪ್ರೀತಿಯಾಗಿರಲಿಲ್ಲ, ಇಡೀ ಊರಿಗೆ, ಕುಟುಂಬದವರು ಭಾಳ ಅವ್ರನ್ನ ಪ್ರೀತಿಸ್ತಾ ಇರ್ತಾರೆ. ಅಷ್ಟು ಅವರಿಗೆ ಅವರ ನೋಡಿಬಿಟ್ರೆ ಎಂಥವ್ರು ಬೆಲೆ ಕೊಟ್ಕೊಂಡು, ಪ್ರೀತಿ ಕೊಟ್ಕೊಂಡು ಅವ್ರನ್ನ ಅಷ್ಟು ಬೆಲೆ ಕೊಡೋರು ಅವ್ರಿಗೆ. ಇವರು 5-6ನೇ ವರ್ಷ ತುಂಬ ಹೊತ್ತಿಗೆ ದೇವಿಯವರ ಸ್ತೋತ್ರಗಳು, ರಾಮಾಯಣ, ಮಹಾಭಾರತ ಕಥೆಗಳನ್ನು ಕಲಿತಿದ್ದರು. ಸ್ವಲ್ಪವೂ ಅಂಜದೆ ಸ್ವಭಾವ ಇವರಲ್ಲಿತ್ತು. ಬೇರೆ ಮಕ್ಕಳು ಈಗ ನಮಗೆ ನಾವು ಎಲ್ಲನ ಕಾಡಿನಲ್ಲಿ ಸ್ಮಶಾನಕ್ಕೆ ಹೋಗಬೇಕು ಅಂದರೆ ಭಾಳ ಹೆದರ್ತಿರ್ತೀವಿ. ಆ ಥರ ಅವರು ಹೆದರ್ತಿರಲಿಲ್ಲ, ಒಬ್ಬರೇ ಹೋಗಿ ಧೈರ್ಯವಾಗಿ ಬರ್ತಿದ್ರು. ಏನು ಅಂಜಿಕೆ ಇರಲಿಲ್ಲ ಅವ್ರಿಗೆ, ಧೈರ್ಯವಾಗಿ ಹೋಗಿ ಬರೋರು. ಯಾರಿಗಾದರೂ ಇವರು ಮಾತು ಕೊಟ್ಟರು ಅಂದರೆ ಅವರು ಅಷ್ಟೇ ನಿಯತ್ತಿನಿಂದ ನಡ್ಕೊಳೋರು.